Audio Jungle.
Gangavathi ನಗರದ ಹನ್ನೊಂದು ಮತ್ತು ಹನ್ನೆರಡನೇ ವಾರ್ಡಿನ ಶ್ರೀ ಮಾರುತೇಶ್ವರ ನಗರದ ಉಪ್ಪಿನಮೇಳೆ ಕ್ಯಾಂಪಿನಲ್ಲಿ ಶ್ರೀ ರೇಣುಕಾ ಹುಲಿಗಂಬ ದೇವಿ ಮುಚ್ಚಿಗಾರ್ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಅಂಜಾಳಪ್ಪ ಕಳ್ಳಿಮನಿ ಅವರ ನೇತೃತ್ವದಲ್ಲಿ ಈ ಒಂದು ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೂತನವಾಗಿ ಮುಚ್ಚಿಗಾರ್ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನೂತನ ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮವು ಸಕಲ ಸದ್ಭಕ್ತ ಭಕ್ತಾದಿಗಳು ಮತ್ತು ವಾರ್ಡಿನ ನಿವಾಸಿಗಳು ಹಾಗೂ ಮುಚ್ಚಿಗೇರ್ ಸಮಾಜದ ಎಲ್ಲ ಗುರು ಹಿರಿಯರು ಹಾಗೂ ಇತರ ಸಮಾಜದ ಮುಖಂಡರುಗಳು ಮತ್ತು ರಾಜಕೀಯ ಧುರೀಣರುಗಳಿಂದ ಅದ್ದೂರಿಯಾಗಿ ಈ ಒಂದು ನೂತನ ಸಮುದಾಯ ಭವನವನ್ನು ಸಾರ್ವಜನಿಕರಿಗೆ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಮುಚ್ಚಿಗೇರ್ ಸಮಾಜದ ಹಿರಿಯ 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 ನಾಗರಿಕರು ಮತ್ತು ಸಮಾಜದ ಮುಖಂಡರು, ಮಹಿಳೆಯರು ಹಾಗೂ ಮಂಜುನಾಥ್ ಮಂಜುನಾಥ್ ಅಂಚಾಳ್ ಕಳ್ಳಿಮನಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಲಾಯಿತು.
ಇಲ್ಲಿ ಹೇಳ್ಬೇಕು ಸರ್. ಹಲೋ, ಸರ್, ಹೇಳ್ಬೇಕೆಲ್ಲರೂ ಸರ್. ಹಲೋ, ಇಲ್ಲಿ ಹೇಳ್ಬೇಕೆಲ್ಲರೂ.
ಅವರಿಗೆ ಎಲ್ಲ ಯುವಕರು ಸಹಕರಿಸಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ.
ಶ್ರೀ ರೇಣುಕಾ ಹುಲಿಗೆಂಬ ದೇವಿ ಮೋಚಿಗರ್ ಸಮಾಜದ ಸಮುದಾಯ ಭವನ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ. ಈ ನೂತನ ಕಟ್ಟಡಕ್ಕೆ ಸುಮಾರು ವರ್ಷಗಳ ಶ್ರಮವಿದೆ. ಸುಮಾರು ಐದರಿಂದ ಆರು ವರ್ಷಗಳ ಪ್ರತಿಫಲದಿಂದ ಇವತ್ತು ಈ ಕಟ್ಟಡ ತಲೆ ಎತ್ತಿ ನಿಂತಿದೆ. ಈ ಕಟ್ಟಡಕ್ಕೆ ಅಲ್ಪ ಅಲ್ಪ ಸ್ವಲ್ಪ ಸರ್ಕಾರದ ಸಹಾಯಧನವಾಗಿದ್ದು, ಉಳಿದಂಥ ಸಂಪೂರ್ಣ ಹಣವನ್ನು ನಮ್ಮ ಸದಸ್ಯರೇ ದುಡಿದು ಅವರ ಪರಿಶ್ರಮದಿಂದ ಈ ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ನಡೆಸುತ್ತಿದ್ದೇವೆ. ಇದರಲ್ಲಿ ನಮ್ಮ ಜನರ ಪರಿಶ್ರಮವೇ ಹೆಚ್ಚು ಅಂತಂದೇಳಿ ಈ ಈ ಮೂಲಕ ತಿಳಿಸಲು ಇಷ್ಟಪಡುತ್ತೇನೆ.
ದೇವಿಯ ಒಂದು ಸಮಾಜದ ವತಿಯಿಂದ ಈ ನೂತನವಾಗಿ ಕಟ್ಟಿದಂಥ ಸಮುದಾಯ ಭವನಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಜನರ ಮತ್ತು ಸದಸ್ಯರ ಒಂದು ಸಹಾಯ ಇದೆ. ಆ ಸಹಾಯದಿಂದಲೇ ಈ ಒಂದು ಕಟ್ಟಡವನ್ನು ನಿರ್ಮಾಣಗೊಂಡಿದೆ. ಈ ಒಂದು ಕಟ್ಟಡಕ್ಕೆ ಸಂಪೂರ್ಣವಾಗಿ ಸಮಾಜದ ಒಂದು ಗುರು ಹಿರಿಯರು ಆಶೀರ್ವಾದದಿಂದ ಈ ಒಂದು ಕಟ್ಟಡ ನಿರ್ಮಾಣವಾಗೋದಕ್ಕೆ ಕಾರಣಭೂತರಾಗಿದ್ದಾರೆ. ಆದ್ದರಿಂದ ಈ ಒಂದು ಕಟ್ಟಡಕ್ಕೆ ಶೋಭೆ ತಂದಂಥ ಎಲ್ಲ ಮಹಿಳೆಯರಿಗೂ ಮತ್ತು ಯುವಕರಿಗೂ ಮತ್ತು ಹಿರಿಯರಿಗೂ ಎಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ವಂದನೆ.
ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಅಖಿಲ ಭಾರತ ಮುಚ್ಚಿಗಾರ ಸಮಾಜದ ಒಂದು ಸಮುದಾಯ ಭವನವನ್ನು ಉಪ್ಪಿನಮಳೆ ಕ್ಯಾಂಪ್ ಗಂಗಾವತಿಯಲ್ಲಿ ಆಯೋಜಿಸಿದ್ದು, ಈ ಸಮುದಾಯ ಭವನಕ್ಕೆ ಈ ಭಾಗದ ಎಲ್ಲ ಶ್ರಮಿಕರು, ಬಡವರು, ಸಮುದಾಯದ ಎಲ್ಲ ಯುವಕರು, ಹಿರಿಯರು ಒಂದು ದುಡಿದು ಬಂದಿರತಕ್ಕಂಥ ಹಣದಲ್ಲಿ ಇಷ್ಟು ಪರ್ಸೆಂಟ್ ಅಂತೇಳಿ ಅದನ್ನು ಪ್ರತಿ ವಾರ ತೆಗೆದಿಟ್ಟು, ಜೊತೆಗೆ ಸ್ವಲ್ಪ ಸಹಾಯಧನವನ್ನು ಸರ್ಕಾರದಿಂದ ನಿಯೋಜಿಸಿಕೊಂಡು ಉತ್ತಮವಾದ ಒಂದು ಸುಸಜ್ಜಿತವಾದ ಒಂದು ಸಮುದಾಯ ಭವನವನ್ನು ಸಮಾಜಕ್ಕೆ ಸಮರ್ಪಣೆ ಮಾಡುವಂಥ ದಿನವನ್ನು ಇಂದು ನಾವೆಲ್ಲರೂ ಸ್ವಾಗತಿಸೋದ್ರ ಜೊತೆಗೆ ಸಂಭ್ರಮಿಸತಕ್ಕಂಥ ಒಂದು ದಿನ ಇವತ್ತು. ನಮ್ಮ ಸಮಾಜದ ಗುರು ಹಿರಿಯರು ವಿವಿಧ ಸ್ಥಳಗಳಿಂದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಮಾಜಿ ಶಾಸಕರು ಹೀಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಎಲ್ಲರಿಗೂ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತೇವೆ.
ಶ್ರೀ ರೇಣುಕಾ ಹುಲಿಗೆಂಬ ದೇವಿ ಮುಚ್ಚಿಗೇರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಗಂಗಾವತಿ ಆ, ನೂತನ ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮವನ್ನು ಇವತ್ತು ಆಯೋ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯಗಳು, ಸಮಾಜದ ಮುಖಂಡರು, ಯುವಕರು ಎಲ್ಲ ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮಾಜ ಶ್ರಮಜೀವಿಯಿಂದ ಆ, ಮತ್ತು ಈ ಒಂದು ಕಾರ್ಯಕ್ರಮ ಎಲ್ಲ ಶ್ರಮಜೀವಿಗಳಿಗೆ ಒಂದು ಅತಿಥಿ ಸತ್ಕಾರ ನೀಡಲು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಧನ್ಯವಾದ.
ಶ್ರೀ ರೇಣುಕಾ ಹುಲಿಗೆಮ್ಮ ಶ್ರೀ ರೇಣುಕಾ ಹುಲಿಗೆಮ್ಮ ದೇವಿ ಇವತ್ತೇನು ನಮ್ಮ ವಾರ್ಡಿನಲ್ಲಿ ಸಮುದಾಯ ಭವನ ಅದ್ಧೂರಿಯಾಗಿ ಉದ್ಘಾಟನೆ ಆಗಿದ್ದು, ಇವತ್ತು ಈ ಸಮಾಜ ಭಾಳ ತಳಮಟ್ಟದಿಂದ ಬಳ ಬಂದಿರುತ್ತದೆ. ಎಲ್ಲ ಈ ಸಮಾಜದವರು ಪ್ರತಿಯೊಬ್ಬರು ಮನೆಯಲ್ಲಿ ಇಂತಿಷ್ಟಂತ ಹಣ ಗೂಡಿಸಿಕೊಂಡು ಈ ಸಮುದಾಯವನ್ನು ಅದ್ಧೂರಿಯಾಗಿ ಇವತ್ತು ಡೆವಲಪ್ಡ್ ಬಿಲ್ಡಿಂಗ್ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಇವರು ಸಮಾಜ ಹೇಳ್ದಂಗೆ ಅಲ್ಪ ಸ್ವಲ್ಪ ಒಂದು ಫಂಡ್ ಬಂದಿರುತ್ತೆ ಸರ್ಕಾರದಿಂದ, ಒಂದು ಮೂರು ಲಕ್ಷ ಮೂರು ಲಕ್ಷ ಒಂದು ಸುಮಾರು ಒಂದು ಎರಡು ಮೂರು ಲಕ್ಷ ಆರು ಲಕ್ಷ ಬಂದಿರ್ತದೆ. ಆರು ಲಕ್ಷದಲ್ಲಿ ಈ ವಾತಾವರಣಕ್ಕೆ ಏನಾಗಲ್ಲ. ಈ ಸಮಾಜ ಏನಪ್ಪ ಅಂದರೆ ಭಾಳ ಒಗ್ಗಟ್ಟು ಇರ್ತದೆ. ಎಲ್ಲ ಸಮಾಜದವರು ಕೂಡ ಇದು ಇವು ಇವು ಮಾರ್ಗದರ್ಶನ ತಗೊಂಡು ಈ ಥರ ಪ್ರತಿ ವಾರ್ಡಿನಲ್ಲಿ ಈ ಥರ ಸಮುದಾಯ ಭವನ ಮಾಡಿಕೊಳ್ಬೇಕು. ಇನ್ನು ಈ ಥರ ಈ ವಾರ್ಡಿನಲ್ಲಿ ಆದಂತೆ ಬೇರೆ ವಾರ್ಡ್ ಕೂಡ ಸಮಾಜ ಸಂಘಟನೆ ಆಗ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಶ್ರೀ.
ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಶ್ರೀ ರೇಣುಕಾ ಹುಲಿಗಾಂಬೆ ದೇವಿ ಕ್ಷೇಮಾಭಿವೃದ್ಧಿ ಮೋಚಿಗಾರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಗಂಗಾವತಿ ನಗರದಲ್ಲಿ ನೂತನವಾಗಿ ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸರ್ವರು ಹಿರಿಯರು, ತರುಣರು ಮತ್ತು ಗುರು ಹಿರಿಯರ ಮುಖಾಂತರ ಈ ಒಂದು ಕಟ್ಟಡವನ್ನು ಎಲ್ಲರೂ ಸಹಾಯ ಸಹಕಾರದೊಂದಿಗೆ ನಾವು ಇಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲರ ಪರಿಶ್ರಮ ಮತ್ತು ಹಿರಿಯರ ಸಹಕಾರ ಇದರೊಂದಿಗೆ ಮಾಡುವುದರೊಂದಿಗೆ ನಾವೆಲ್ಲರೂ ಒಂದು ಸಂಘಟನೆಯ ಬಗ್ಗೆ ಒಕ್ಕಟ್ಟನ್ನು ತೋರಿಸುವುದರೊಂದಿಗೆ ಎಲ್ಲರಲ್ಲಿ ಮಾದರಿಯಾಗಬೇಕೆಂದು ಯುವಕರಲ್ಲಿ ಮನವಿ ಮಾಡುತ್ತಾ ನಾನು ಈ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಹೇಳುತ್ತೇನೆ. ನಮಸ್ಕಾರ.
ಮೋಜಿಗಾರ ಸಂಘ
ಸುಮ್ಮನೆ.
ಏ ಸುಮ್ಮನೆ ಮಾತಾಡ್ಬೇಡ್ರಿ.
ಗಂಗಾವತಿ ನಗರದಲ್ಲಿ ನಮ್ಮ ಸಮುದಾಯದ ಎಲ್ಲ ಹಿರಿಯರ ಸಹಕಾರದಿಂದ ವಿಶೇಷವಾಗಿ ಎಲ್ಲ ಯುವ ತರುಣರು ಒಕ್ಕಟ್ಟಾಗಿ ಈ ಭಾಗದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡುವುದರ ಮೂಲಕ ಸಂಘಟನೆಗೆ ಒಂದು ದೊಡ್ಡ ಶಕ್ತಿಯನ್ನು ನಮ್ಮ ರಾಜ್ಯ ಸಂಘಕ್ಕೆ ತೋರಿಸಿಕೊಟ್ಟಿದ್ದಾರೆ. ಬಹುಶಃ ಬಹು ವರ್ಷಗಳ ನಂತರ ಗಂಗಾವತಿಯಲ್ಲಿ ಈ ಸಂಘಟನೆಯನ್ನು ನನಗೆ ನೋಡಿ ಭಾಳ ಆನಂದ ಆಗಿದೆ. ಯಾಕಂದರೆ ಈ ಭಾಗದಲ್ಲಿ ಸಂಘಟನಾತ್ಮಕವಾಗಿ ಇಂಥ ಒಂದು ಸಮಾಜದ ಒಂದು ಕಟ್ಟಡ ನಿರ್ಮಾಣ ಆಗಬೇಕಾದ್ರೆ ಎಲ್ಲರ ಏಕತೆ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ಗಂಗಾವತಿ ನಗರದಲ್ಲಿ ನಮ್ಮ ಸಮುದಾಯ ಮಾಡಿದೆ. ನಮ್ಮ ಸಮುದಾಯದ ಎಲ್ಲ ಹಿರಿಯರಿಗೆ, ಯುವ ತರುಣರಿಗೆ, ವಿಶೇಷವಾಗಿ ಯುವಕರು ಭಾಳ ಆಸಕ್ತಿ ವಹಿಸಿ ಎಲ್ಲ ಹಿರಿಯರನ್ನು ಗೌರವಿಸಿ ಮತ್ತು ಜೊತೆಗೆ ರಾಜ್ಯದಿಂದ ಸಮಾಜದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ನನ್ನನ್ನು ಕೂಡ ಕರೆಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಣಿಯಾಗಿ ಕೊ ಅಣಿ ಮಾಡಿಕೊಟ್ಟಿದ್ದಾರೆ. ನಾನು ಗಂಗಾವತಿ ಸಮಾಜದ ಎಲ್ಲ ಹಿರಿಯರನ್ನು ಮತ್ತು ತಾಯಂದಿರನ್ನು, ಸಹೋದರ ಸಹೋದರಿಯರನ್ನು ಇವತ್ತು ಅತ್ಯಂತ ಗೌರವಪೂರ್ವಕವಾಗಿ ಅವ್ರನ್ನ ಅಭಿ ಅಭಿನಂದಿಸ್ತೇನೆ. ಮುಂದಿನ ದಿನಮಾನದಲ್ಲಿ ಈ ಸಮುದಾಯ ದೊಡ್ಡ ಸಂಖ್ಯೆಯಲ್ಲಿ ಬಹುಶಃ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಭಾಗ್ಯನಗರ ನಂತರ ಗಂಗಾವತಿಯಲ್ಲಿ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಈ ನಮ್ಮ ಸಮುದಾಯದ ಜನರು ಇನ್ನೂ ಶೈಕ್ಷಣಿಕವಾಗಿ ಮತ್ತು ಅದರ ಜೊತೆಗೆ ಇಲ್ಲಿ ಭಾಳ ನೀರಾವರಿ ವ್ಯವಸ್ಥೆ ಇರ್ತಕ್ಕಂಥ ಭಾಗ. ಈ ಭಾಗದಲ್ಲಿ ಎಲ್ಲರಿಗೆ ಎಂಪ್ಲಾಯ್ಮೆಂಟು ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮುಂದಿನ ನಿರ್ಮಾಣದೊಳಗೆ ನಮ್ಮ ಸಮುದಾಯದವರು ಮಾಡ್ತಾಯಿದ್ರೆ ಅದಕ್ಕೆ ಒಂದು ಸಹಕಾರಿ ಕ್ಷೇತ್ರವನ್ನು ಕೂಡ ಹುಟ್ಟು ಹಾಕಬೇಕು ಅನ್ನುವಂಥ ನನ್ನ ಒಂದು ಬೇಡಿಕೆ. ಅದಕ್ಕೆ ಈ ಸಮಾಜದವರು ಆ ವ್ಯವಸ್ಥೆಗೆ ಮುಂಚೂಣಿಗೆ ಬರೋದಾದರೆ ಅವರ ಜೊತೆ ನಾನು ಕೈ ಜೋಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ರಾಜ್ಯ ಸಮುದಾಯದವರು ಇವತ್ತು ಈ ಒಂದು ಅಭಿವೃದ್ಧಿ ಕೆಲಸವನ್ನು ನೋಡಿ ಇನ್ನೂ ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕಿನಲ್ಲಿ, ಯಾವ ಗ್ರಾಮಗಳಲ್ಲಿ ನಮ್ಮ ಸಮುದಾಯದ ಇನ್ನೂ ಅಭಿವೃದ್ಧಿ ಚಿಂತನೆ ನಡೀತಾ ಇದೆ, ಇದನ್ನು ಒಂದು ಮಾದರಿಯಾಗಿ ಇಟ್ಟುಕೊಂಡು ಮಾಡಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ಮುಚ್ಚಿಗೇರ್ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ರಿ ಗಂಗಾವತಿ ನೂತನ ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮದ ಈ ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಬಾಂಧವರೆಲ್ಲರೂ ಪಾಲ್ಗೊಂಡಿದ್ದಾರೆ. ಅವರ ಬೆಂಬಲದಿಂದನೇ ಈ ನೂತನ ಕಟ್ಟಡ ಆಗಿದೆ ಅಂತ ನಾನು ಹೇಳ್ಬೋದು. ಇದೇ ರೀತಿ ಅವರ ಸಹಕಾರ, ಪ್ರೀತಿ, ವಿಶ್ವಾಸ ನಮಗಿದ್ರೆ ನಾವು ನಮ್ಮ ಸಮಾಜ ಮುಂದೆ ಬೆಳೆಯಕ್ಕೆ ಸಾಧ್ಯವಾಗುತ್ತಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಂತ ಹಂತವಾಗಿ ಹೀಗೆ ನಮಗೆ ಬೆಳೀತಾ ಹೋಗಲಿ ಅಂತ ನಾವು ಹೇಳ್ತೀವಿ. ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಪಾಲ್ಗೊಂಡು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಭಾಳ ಖುಷಿ ಆಯ್ತು.
ದೇವಿ ಮೋಚಿಗಾರ ಸಮಾಜ ಕ್ಷೇಮಾಭಿವೃದ್ಧಿ ಸಮಾಜ ಸಂಘ ನೂತನ ಸಮುದಾಯ ಭವನ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿದೆ. ಅದು ನಮ್ಗೆ ಭಾಳ ಖುಷಿಯಾಗೈತಿ. ಎಲ್ಲರೂ ಒಗ್ಗಟ್ಟಿನಿಂದ ನೆರವೇರಿಸಿದ್ದಾರೆ, ಎಲ್ಲರೂ ಪಾಲ್ಗೊಂಡಿದ್ದಾರೆ.
ದೇವಿ ಮುಚ್ಚಿಗೇರ್ ಸಮಾಜದ ಕ್ಷೇಮ ಅಭಿವೃದ್ಧಿ ಸಂಘ. ನಮ್ಮ ಸಮಾಜ ಇದುವರೆಗಾದ್ರೂ ಈ ಥರ ಎಲ್ಲಿ ನೋಡಿದ್ದಿಲ್ಲ ನಾವು. ಇದೇ ಫಸ್ಟ್ ಟೈಮ್ ಈ ಥರ ಸಂಭ್ರಮ ಸಡಗರ ಒಂದು ನಮ್ಮ ಫ್ಯಾಮ್ಲಿನೇ ಇಲ್ಲಿ ಸೇರಿ ಬಿಡು ಅನ್ನೋ ಖುಷಿ ನಮಗಾಗಿದೆ. ಮುಂದೆ ಹಿಂಗೆ ಸಾಗಲಿ, ನಮ್ಮ ಸಮಾಜದ ಹಿಂಗೆ ಬೆಳೀಲಿ ಅಂತ ನಾನು ನೂತನ
ಸಮುದಾಯ ಭವನ.
ಸಮುದಾಯ ಭವನ ಉದ್ಘಾಟನಾ ಸಮಾರಂಭ ಎಲ್ಲರೂ ಸೇರಿ ಖುಷಿಯಿಂದ.